ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ದಿನಾಂಕ 1-8-2025ರಂದು ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ, ವಿಜಯನಗರ ತಾಲೂಕಾ ಆರೋಗ್ಯ ಇಲಾಖೆ, ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಕೂಡ್ಲಿಗಿಯಲ್ಲಿ ವಿಶ್ವ ಸ್ತನಪಾನ ಸಪ್ತಾಹ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಪ್ರಾಸ್ತಾವಿಕವಾಗಿ ಮಕ್ಕಳ ತಜ್ಞರಾದ ಡಾಕ್ಟರ್ ನಿರಂಜನ್ ರವರು ಎದೆಹಾಲಿನ ಮಹತ್ವದ ಬಗ್ಗೆ ಮಾತನಾಡಿದರು. ತಾಲೂಕಾ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪ್ರದೀಪ್ ಸರ್ ರವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಕೆ ಜಗದೀಶ್, ಐಸಿಟಿಸಿ ಕೌನ್ಸಿಲರ್ ಪ್ರಶಾಂತ್, ಕಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಸುನೀತಾ, ಶತ್ರುಘ್ನ ಅಧಿಕಾರಿ ಮಲ್ಲಿಕಾರ್ಜುನ್ ಹಾಗೂ ತಾಯಂದಿರು ಉಪಸ್ಥಿತರಿದ್ದರು. ವರದಿ ಕೆ ತಿಪ್ಪೇಸ್ವಾಮಿ.
ಅಂದ್ರೆ ಯಾವಾಗ ಯಾವಾಗ ಕುಡಿಸ್ಬೇಕು ಎದೆ ಹಾಲು? ಒಂದು ತಾಸಿಗೆ ಕುಡಿಸ್ಬೇಕಾ, 2 ತಾಸು ಗ್ಯಾಪಲ್ಲಿ ಕುಡಿಸ್ಬೇಕಾ, ಯಾವಾಗ ಕುಡಿಸ್ಬೇಕು? ಇದಕ್ಕೆ ಎಷ್ಟು ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ ಸ್ಟಾರ್ಟ್ ಮಾಡಬೇಕು ಎದೆ ಹಾಲನ್ನ. ಸಿಸರಿನ್ ಆಗಿರ್ಲಿ, ನಾರ್ಮಲ್ ಆಗಿರ್ಲಿ, ಮಗು ಚೆನ್ನಾಗಿದೆ, ಅಳ್ತಾ ಇದೆ ಅಂತ ಹೇಳಿದ್ರೆ ಮೊದಲು ಎದೆ ಹಾಲನ್ನ ಸ್ಟಾರ್ಟ್.
ಪದ್ಧತಿ ಮಾಡಿದ್ರೆ ತಾಯಿಗೆ ಹಾಲು ಕಡಿಮೆ ಆಗುತ್ತೆ, ಅಂದ್ರೆ ಮಗುಗೆ ಹಾಲು ಕಡಿಮೆ ಆಗುತ್ತೆ. ಏನಾಗುತ್ತೆ, ಈಗೆಲ್ಲ ನಿಮಗೆಲ್ಲ ಗೊತ್ತೇ ಇರುತ್ತೆ, ನೀವು ಯಾಕೆ ಸೇರಿದ್ದೀರಾ ಅಂತ ಹೇಳಿ, ಯಾಕೆ ಸೇರಿಲ್ಲ. ಇದು ಒಂದು ನಾವು ಈ ವಿಶ್ವ ಸ್ತನಪಾನ ಸಪ್ತಾಹ ಅಂತ ಹೇಳಿ ನಾವು ಇದೇ ಆಗಸ್ಟ್ 1ನೇ ತಾರೀಕಿಂದ 7ನೇ ತಾರೀಕುವರೆಗೂ ಒಂದು ವಾರ ನಾವು ಎಲ್ಲಾ ಕಡೆನೂ ಈ ಸ್ತನಪಾನದ ಬಗ್ಗೆ ಮಹತ್ವ, ಅದರದ್ದು ಉಪಯೋಗಗಳೇನು, ಯಾಕೆ.